ಮಾನ್ಯ ಒಂದ್ ಕನ್ಯಾ ನೋಡಕ್ ಹೋಗಿದೀವ, ಹೊಲ ಅಂದ್ರು ಮನಿ ಅಂದ್ರು ನೌಕರಿನೂ ಬೇಕಂದ್ರವ. ಏನ್ ಮಾಡುದ್ರಾಗ?
ಹೌದು ಅಕ್ಕ, ಹೌದು ಅಕ್ಕ, ಈಗ ಈಗಿನ ಕಾಲ್ಮಾನ ಭಾಳ ಸೂಕ್ಷ್ಮ ಇದಾವ ಅಕ್ಕ.
ನಾವು ಮೊನ್ನೆ ಒಂದ್ ನೋಡಾಕ್ ಹೋಗಿದೀವ, ನಮಗೂ ಒಂದ್ ಹಂಗ ಅಂದಾರು.
ಈಗ ಹೆಂಗ್ ನೋಡಾಕ್ ಹೋಗುದು? ಏನ್ ರೈತರ ಮಕ್ಳಿಗೆ ಹೆಣ್ಣ ಕೊಡಾಕ್ ನಾ ಹೆಂಗ್ ಅಂತಾರಕ್ಕ.
ಹ್ಮ್
ಈಗ ಬರೇ ನೌಕರಿ ಮತ್ತ ಮನಿ ಬೇಕು, ಮಾಡೇ ಬೇಕು, ಹೊಲ ಬೇಕು, ನೌಕರಿ ಬೇಕು ಅಂತ ಅಂತಾರಲ್ಲ. ಈಗ ರೈತರ ಮಕ್ಳಿಗೆ ಹೆಣ್ಣು ಕೊಡೋರೇ ಬೇಕಲ್ಲ. ಬರೀ ಎಲ್ಲಾರು ನೌಕರಿ ಮಾಡ್ರ ನೌಕರಿ ಮಾಡ್ರನ ದುಡ್ಡು ತಿಂತಾರ, ರೈತರಿಗೆ ಹೆಣ್ಣು ಕೊಟ್ರ ಅನ್ನನ ಅನ್ನ ತಿಂತಾರ.
ಹ್ಮ್
ಮತ್ತ ಈಗ ನೋಡ್ರಿ, ನಮ್ಮ ಕರ್ನಾಟಕ ಜನತೆಯಲ್ಲಿ ಬರೇ ನೌಕರಿ ಬೇಕು, ಮತ್ತ ಏನೋ ಹೊಲಾನು ಇರಬೇಕು, ಮಹಡಿ ಮನಿ ಬೇಕು, ಫ್ಯಾನ್ ಬೇಕು, ಏನೇನೋ ನಾನಾ ಥರ ಬೇಡ್ತಾರ ನಮ್ಮ ಹೆಣ್ಮಕ್ಳು.
ಹೊಲಾನು ಇರ್ಬೇಕು. ಗಪ್ಪ.
ಅದ್ರ ಬಗ್ಗೆ ಒಂದು ನಾವು ಹಾಡ ಕಟ್ಟಿವಿ, ಹಾಡು ಹಾಡ್ತೀವಿ. ಹಾಡು ಇಷ್ಟ ಆದ್ರೆ ನಮ್ಮ ಚಾನಲನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಹೊಲ ಅಂದ್ರ ಮನಿ ಅಂದ್ರ ಮ್ಯಾಲೊಂದು ಮಣೆ ಅಂದ್ರ, ಹೊಲ ಅಂದ್ರ ಮನಿ ಅಂದ್ರ ಮ್ಯಾಲೊಂದು ಮಣೆ ಅಂದ್ರ, ಸರಕಾರಿ ನೌಕರಿ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ಸರಕಾರಿ ನೌಕರಿ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಸರ್ಕಾರಿ ನೌಕರಿ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ಸರ್ಕಾರಿ ನೌಕರಿ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಕುರ್ಚಿ ಅಂದ್ಲ ಟೇಬಲ್ ಅಂದ್ಲ ಮ್ಯಾಲೊಂದು ಪೇಪರ್ ಅಂದ್ಲ, ಕುರ್ಚಿ ಅಂದ್ರ ಟೇಬಲ್ ಅಂದ್ರ ಮ್ಯಾಲೊಂದು ಪೇಪರ್ ಅಂದ್ರ, ಪೇಪರ್ ಮ್ಯಾಲ ಪೆನ್ ಅಂದಾಳ, ಬಿ ಎ ಪಾಸ್ ಅಂದಾಳ. ಪೇಪರ್ ಮ್ಯಾಲ ಪೆನ್ ಅಂದಾಳ, ಬಿ ಎ ಪಾಸ್ ಅಂದಾಳ.
ಪೇಪರ್ ಮ್ಯಾಲ ಪೆನ್ ಅಂದಾಳ, ಬಿ ಎ ಪಾಸ್ ಅಂದಾಳ. ಪೇಪರ್ ಮ್ಯಾಲ ಪೆನ್ ಅಂದಾಳ, ಬಿ ಎ ಪಾಸ್ ಅಂದಾಳ.
ಇಂಜಿನಿಯರಿನ ಅಂದ್ಲ ಮ್ಯಾಲೊಂದು ಪ್ಯಾನ್ ಅಂದ್ಲ, ಇಂಜಿನಿಯರಿನ ಅಂದ್ರ ಮ್ಯಾಲೊಂದು ಪ್ಯಾನ್ ಅಂದ್ರ, ತೂಗುವ ಮಂಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ತೂಗುವ ಮಂಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ತೂಗುವ ಮಂಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ತೂಗುವ ಮಂಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಬೂಟಂದ್ಲ ಕೋಟಂದ್ಲ ಮ್ಯಾಲೊಂದು ಟಾಯ್ ಅಂದ್ಲ, ಬೂಟಂದ್ಲ ಕೋಟಂದ್ಲ ಮ್ಯಾಲೊಂದು ಟಾಯ್ ಅಂದ್ಲ, ಎಚ್ ಎಂ ಡಿ ವಾಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ಎಚ್ ಎಂ ಡಿ ವಾಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಎಚ್ ಎಂ ಡಿ ವಾಚ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಎಚ್ ಎಂ ಡಿ ಪಾಸ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಬೆರಳಲ್ಲಿ ಉಂಗುರಂದ್ಲ, ಕೊರಳಲ್ಲಿ ಲಾಕೆಟಂದ್ಲ. ಬೆರಳಲ್ಲಿ ಉಂಗುರಂದ್ಲ, ಕೊರಳಲ್ಲಿ ಲಾಕೆಟಂದ್ಲ. ಬೆಂಗಳೂರಿನ ಪೋನ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ಬೆಂಗಳೂರಿನ ಪೋನ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಬೆಂಗಳೂರಿನ ಪೋನ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಬೆಂಗಳೂರಿನ
ಪೋನ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಬಾಗಲಕೋಟಿ ಜಿಲ್ಲೆಯಂದ್ಲ, ಜಮಖಂಡಿ ತಾಲೂಕಂದ್ಲ. ಬಾಗಲಕೋಟಿ ಜಿಲ್ಲೆಯಂದ್ಲ, ಜಮಖಂಡಿ ತಾಲೂಕಂದ್ಲ. ಪಡಸಲಗಿ ಗಂಡ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ಪಡಸಲಗಿ ಗಂಡ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.
ಪಡಸಲಗಿ ಗಂಡ ಬೇಕಂದಾಳ, ಬಿ ಎ ಪಾಸ್ ಅಂದಾಳ. ಪಡಸಲಗಿ ಗಂಡ ಬೇಕಂದಾಳ, ಬಿ ಎ ಪಾಸ್ ಅಂದಾಳ.